ನಮಸ್ಕಾರ ವೀಕ್ಷಕರೇ, ನಾನು ರಾಕೇಶ್ ಆರುಂಡಿ. ಪ್ರಜ್ವಲ್ ಕಾಮಣ್ಣ, ಸಾರಿ ಪದವನ್ನು ಬಳಸಿದ್ದಕ್ಕೆ ಕ್ಷಮೆ ಇರಲಿ, ಯಾಕೆಂದರೆ ಎಲ್ಲ ಕಡೆ ಈಗ ಬಳಸ್ತಾ ಇರೋ ಪದವೇ ಇದು. ಅವರ ಕಾಮ ಪುರಾಣದ ಕಥೆಗಳನ್ನು ಕೇಳಿ ಕೇಳಿ ಅಂತೂ ನೀವು ರೋಸೋಗಿದ್ದರ. ಮತ್ತೊಮ್ಮೆ ಈ ಥರದ ಕ್ರೌರ್ಯ ಮನಸ್ಥಿತಿಯ ಇನ್ನೊಂದು ಮುಖದ ಕಥೆಗಳು, ಭಯಾನಕ ಕಥೆಗಳನ್ನು ಡ್ರೈವರ್ ಕಾರ್ತಿಕ್ ಬಿಚ್ಚಿಟ್ಟಿರೋದು, ಅವನ್ನ ನಾವು ಹೇಳಲಿಕ್ಕೂ ಕೂಡ ಅಸಹ್ಯ ಅನಿಸಿದ್ರು ನೀವೆಲ್ಲವೂ ಕೂಡ ತಿಳ್ಕೊಳ್ಬೇಕಾಗತ್ತೆ. ಹಾಗಾಗಿಯೇ ಈ ಕಥೆಗಳನ್ನು ಹೇಳ್ತಾ ಇರೋದು. ಹೆಣ್ಣು ಮಕ್ಕಳಿಗೆ ಕಣ್ಣೀರು ಹಾಕ್ಸಿದ್ರೆ ಯಾವ ಮನುಷ್ಯನೂ ಕೂಡ ಉದ್ಧಾರ ಆಗೋದಿಲ್ವಂತೆ. ಆ ರೀತಿಯಾಗಿ ಸಾಲು ಸಾಲು ಹೆಣ್ಣು ಮಕ್ಕಳನ್ನು ಕ್ರೂರ ಮನಸ್ಥಿತಿಯಿಂದ ಲೈಂಗಿಕ ದೌರ್ಜನ್ಯಕ್ಕೆ ಬಳಸ್ಕೊಂಡು ಕಣ್ಣೀರು ಹಾಕಿಸಿದ ಕತೆ ಇದು. ಹಾಗಾದರೆ ಇನ್ನೊಂದಿಷ್ಟು ಇಂಟ್ರೆಸ್ಟಿಂಗ್, ಇದೇ ಡ್ರೈವರ್ ಕಾರ್ತಿಕ್ ಮಲೇಷ್ಯಾದಲ್ಲಿದ್ದರು ಅಂತ ಹೇಳಾಗ್ತಿತ್ತು. ಈಗ ಅವರೆಲ್ಲೂ ಮಲೇಷ್ಯಾಗೆ ಹೋಗಿಲ್ಲ. ಸದ್ಯ ಖಾಸಗಿ ಮಾಧ್ಯಮಕ್ಕೆ ಅವರು ಒಂದು ರಿಯಾಕ್ಟನ್ನು ಮಾಡಿರೋದು. ಅವರು ಹೇಳಿರೋಂಥ ವಿಚಾರಗಳಿದೆಯಲ್ಲ, ಅವನ್ನೆಲ್ಲವನ್ನ ಮತ್ತೊಮ್ಮೆ ಈ ವಿಷಯಗಳೆಲ್ಲವೂ ಕೂಡ ನಿಮಗೆ ಗೊತ್ತಿರಲಿಕ್ಕಿಲ್ಲ. ಆದರೆ ಇದೇ ಡ್ರೈವರ್ ಕಾರ್ತಿಕ್ ಈಗ ಪ್ರಜ್ವಲ್ ರೇವಣ್ಣ ಮತ್ತು HD ರೇವಣ್ಣ ಅವರಿಗೆ ಸಂಬಂಧಪಟ್ಟಾದಂಥ ಹಲವು ಕತೆಗಳನ್ನು ಬಿಚ್ಚಿಟ್ಟಿದ್ದಾನೆ. ಮೊದಲನೇದಾಗಿ ಇದೇ HD ರೇವಣ್ಣ ಮತ್ತು ಪ್ರಜ್ವಲ್ ರೇವಣ್ಣ ಅವರು ಯಾವ ಮನೆಗಳಿಗೂ ಕೂಡ CCTV ಕ್ಯಾಮ್ರಾಗಳನ್ನೇ ಹಾಕ್ಸಿಲ್ವಂತೆ. ಒಬ್ಬ ಕಾಮನ್ ಮ್ಯಾನ್, ಒಬ್ಬ ತಾಲೂಕ್ ಪಂಚಾಯತಿ ಸದಸ್ಯ ಆಗಿರ್ಬೋದು ಅಥವಾ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯ ಆಗಿದ್ದರೂ ಕೂಡ ಅವ್ರ ಮನೇಲಿ ಈಗೆಲ್ಲ CCTV ಕ್ಯಾಮ್ರಾಗಳಿದ್ದಾವೆ. ಯಾಕೆ ಅಂದರೆ ಯಾವುದೇ ಆದರೂ ಒಂದು ಸ್ವಲ್ಪ ಭದ್ರತೆ ಇರಲಿ ಅನ್ನೋ ವಿಷಯಕ್ಕೆ. ಬಟ್ ಒಬ್ಬ ಸಂಸದ, ಮಾಜಿ ಮಂತ್ರಿ ಅಂಥವ್ರ ಮನೇಲೂ ಕೂಡ CC ಕ್ಯಾಮ್ರಾಗಳಿಲ್ಲ. ಕಾರಣ ಇಷ್ಟೇ, ಅವ್ರು ಮಾಡ್ತಕ್ಕಂಥ ಕಾಮಕೇಳಿಗಳು, ಕಾಮಕ್ರೀಡೆಗಳು, ಈ ಥರದ ಕೆಟ್ಟ ಕೆಟ್ಟ ಕೆಲಸಗಳು ಗೊತ್ತಾಗದೇ ಇರಲಿ ಅಂತ, ಎಲ್ಲೂ ಕೂಡ ರಿವೀಲ್ ಆಗದೇ ಇರಲಿ ಅಂತ ಎಲ್ಲೋ ಒಂದು ಕಡೆ CCTV camera ಹಾಕ್ಸ್ಬಿಟ್ರೆ ನಾಳೆ ಏನಾದರೂ ಸಣ್ಣ ಪುಟ್ಟ ಇಶ್ಯೂಸ್ ಆದರೂ ಕೂಡ CCTV ಫೂಟೇಜ್ಗಳು ಬೇಕಾಗುತ್ತೆ. ಜೊತೆಗೆ ಮನೇಲಿದ್ದವರೇ ಅವನ್ನು ಲೀಕ್ ಮಾಡಿಬಿಡ್ಬೋದು. ಸೊ ಹಾಗಾಗಿ ಆ ಥರದ ಯಾವ ಸಮಸ್ಯೆಗಳು ಬರಬಾರ್ದು ಅಂತ ಮನೇಲಿ ಎಲ್ಲೂ ಕೂಡ CCTV ಕ್ಯಾಮ್ರಾಗಳಿಲ್ಲ. ಅವರು ಹೊಳೆ ನರಸೀಪುರ ಮನೆ ಆಗಿರ್ಬೋದು, ಬಸವನಗುಡಿಯ ಮನೆ ಆಗಿರ್ಬೋದು, MP ಕ್ವಾರ್ಟರ್ಸಲ್ಲೂ ಕೂಡ CCTV ಕ್ಯಾಮ್ರಾಗಳನ್ನೇ ಹಾಕ್ಸಿಲ್ವಂತೆ. ಅದನ್ನು ಡ್ರೈವರ್ ಕಾರ್ತಿಕ್ ಖುದ್ದಾಗಿ ಅವರೇ ಹೇಳ್ಕೊಂಡಿರೋದು. ಬರೋಬ್ಬರಿ 14 ವರ್ಷಗಳ ಕೆಲಸ ಅವ್ರ ಮನೇಲಿ. ಹಾಗಾಗಿ ಅವ್ರಿಗೆಲ್ಲದೂ ಕೂಡ ಗೊತ್ತು ಅವ್ರ ಮನೇಲಿ ಯಾಕೆ CCTV ಕ್ಯಾಮ್ರಾಗಳನ್ನ ಉದ್ದೇಶಪೂರ್ವಕವಾಗೇ ಹಾಕ್ಸಿಲ್ಲ ಅಂತ. HD ರೇವಣ್ಣ ಜೊತೆಗೆ ಪ್ರಜ್ವಲ್ ರೇವಣ್ಣ ಇವರಿಬ್ಬರು ವಾಸವಾಗಿರೋ ಮನೆ. ಜೊತೆಗೆ ಇನ್ನೊಂದಿಷ್ಟು ವಿಷಯಗಳನ್ನು ಅವರು ಹಂಚಿಕೊಂಡ್ರು. ಯಾಕೆಂದರೆ ಒಬ್ಬ MP ಸಂಸದನಿಗೆ ಒಂದಿಷ್ಟು ಟೆಂಡರ್ಗಳನ್ನು ಬೇರೆಯವರಿಗೆ ಹಂಚೋ ಕೆಲಸಗಳು ಇರುತ್ತೆ. ಹಾಗಾಗಿ ಯಾರೇ ಟೆಂಡರ್ ಹಣ ಪಡಿಬೇಕು ಅಂದರು ಕಾಂಟ್ರಾಕ್ಟರ್ಗಳು ಇವ್ರ ಬಳಿ ಬಂದಾಗ ಅವ್ರಿಗೆ ಟೆಂಡರ್ ಬೇಕು ಅಂದರೆ ಅವ್ರ ಹೆಂಡತಿಯರನ್ನೇ ಅವರು ಬಳಸ್ಕೊಳ್ತಾ ಇದ್ರಂತೆ. ಜೊತೆಗೆ ಆ ರೀತಿಯಾದಂಥ ಆಮಿಷಗಳನ್ನು ಕೂಡ ಒಡ್ಡುತ್ತಾ ಇದ್ರಂತೆ. ಯಾರು ತನ್ನ ಹೆಂಡತಿಯನ್ನು ಅವ್ರ ಹತ್ರ ಇಟ್ಬಿಟ್ರೆ, ಅಡಕ್ಕೆ ಇಟ್ಟುಬಿಟ್ರೆ ಅವ್ರಿಗೆ ಈಸಿಯಾಗಿ ಸುಲಭವಾಗಿ ಟೆಂಡರ್ ಸಿಗ್ತಾ ಇತ್ತಂತೆ. ಆ ರೀತಿಯಾಗಿ ಕಾಂಟ್ರಾಕ್ಟರ್ಗಳನ್ನು ಕೂಡ ಕೆಟ್ಟ ರೀತಿಯಾಗಿ ಬಳಸ್ಕೊಂಡಿದ್ದಾರೆ. ಅದರಲ್ಲೂ ಕೆಲವು ಕಾಂಟ್ರಾಕ್ಟರ್ಗಳು ಅವರ ಹೆಂಡತಿಯರನ್ನ ಈ ಥರ ದುಷ್ಕೃತ್ಯಕ್ಕೆ ಬಳಸ್ಕೊಂಡಿರೋದು. ನೀವು ಈ ಥರ ನನಗೆ ಈ ಥರ, ಜೊತೆಗೆ ಅವ್ರ ಹೆಂಡತಿಯರನ್ನ ಮಲಗಿಸದೇ ಇದ್ರು ಯಾರಾದರೂ ಇನ್ನೊಂದಿಷ್ಟು ಯಾರೋ ಬೇರೆ ಹೆಣ್ಣು ಮಕ್ಕಳನ್ನಾದರೂ ಅವ್ರ ಹತ್ರ ತಂದು ಬಿಡಬೇಕಿತ್ತಂತೆ. ಈ ರೀತಿಯಾದಂಥ ನೀಚ ಮನಸ್ಥಿತಿ ಇದೇ ಪ್ರಜ್ವಲ್ ರೇವಣ್ಣ ಮತ್ತು HD ರೇವಣ್ಣ ಅವ್ರಿಗಿತ್ತು ಅಂತ ಇದೇ ಡ್ರೈವರ್ ಕಾರ್ತಿಕ್ ಅವರು ಹೇಳ್ಕೊಂಡಿರೋದು. ಸೊ ಇವೆಲ್ಲವೂ ಕೂಡ ಬಹಳಷ್ಟು ಭಯ ಬೀಳಿಸುತ್ತೆ. ಅಂದರೆ ಯಾಕೆ ಅಂದರೆ ಈ ಥರದ ಮನಸ್ಥಿತಿ ಎಲ್ಲ ಇದೆಯಲ್ಲ ಅಂತ. ಜೊತೆಗೆ ಇದೇ ಡ್ರೈವರ್ ಕಾರ್ತಿಕ್ ಹೇಳ್ಕೊಂಡಿದ್ದಾರೆ, ಅವ್ರದ್ದು ಇಲ್ಲ ಅಷ್ಟೇ ಕತೆ ಅಲ್ಲ, ಡೆಲ್ಲಿಲೂ ಕೂಡ ಇದೇ ಕತೆ. ಅವ್ರು ಡೆಲ್ಲಿಯಲ್ಲೂ ಕೂಡ ಹೋದಾಗಲೂ ಇದೇ ಥರದ ಕೆಲಸಗಳು, ಅವರು ಬರೀ ಎಲ್ಲಿ ಹೋದರೂ ಕೂಡ ಈ ಥರದ ಕೆಲಸಗಳು ಅವ್ರನ್ನ ಹೆಣ್ಣು ಮಕ್ಕಳನ್ನು ಭೋಗದ ವಸ್ತುವಾಗೇ ನೋಡ್ತಾ ಇದ್ದು ಅಂತಲೇ ಹೇಳಿದ್ದಾರೆ. ಸಂಸದನಾದ ಮೇಲಂತೂ ಇದು ತುಂಬ ಪೀಕಿಗೆ ಹೋಯಿತು. ಪ್ರತಿನಿತ್ಯ ಪ್ರತಿ ಕ್ಷಣ ಬರೀ ಅದ್ರ ಬಗ್ಗೆನೇ ಆಲೋಚನೆ ಮಾಡ್ತಾಯಿದ್ರು, ಅದೇ ರೀತಿಯಾದಂಥ ವೀಡಿಯೋಸ್ಗಳನ್ನೇ ನೋಡ್ತಾಯಿದ್ರು, ಹೆಣ್ಮಕ್ಳನ್ನ ಅದೇ ರೀತಿಯಾಗಿ ಬಳಸ್ಕೊಳ್ಳಿಕ್ಕೆ ಅವರು ತುಡಿತಾ ಇದ್ರು ಅನ್ನೋದನ್ನು ಹೇಳಿದ್ದಾರೆ. ಈ ಥರದ ವರ್ಸ್ಟ್ MP ನಾನು ಕೂಡ ನೋಡಿಲ್ಲ. ಜೊತೆಗೆ ಡೆಲ್ಲಿಯಲ್ಲಿ ಹೋದಾಗ ಅಲ್ಲಿನ ಡ್ರೈವರ್ಗಳು ಇದೇ ಡ್ರೈವರ್ ಕಾರ್ತಿಕ್ಗೆ ಫೋನ್ ಮಾಡ್ತಾ ಇದ್ರಂತೆ, ಈ ಅಪ್ಪ ಏನಪ್ಪ ಈ ಥರ ಇಂತಹ ಪ್ರಜ್ವಲ್ ರೇವಣ್ಣನಂಥ ವರ್ಸ್ಟ್ MP ನಾವು ಕೂಡ ನೋಡಿಲ್ಲ ಅಂತ ಹೇಳಿ ಹೇಳ್ತಾ ಇದ್ರಂತೆ. ಸೊ ಇವೆಲ್ಲ ಇವರ ಆಟಗಳೇನಿದೆಯಲ್ಲ, ಈ ಪ್ರಜ್ವಲ್ ರೇವಣ್ಣ ನಡೆಸ್ತಾ ಇದ್ದಂಥ ಆಟಗಳು ಎಲ್ಲೆಲ್ಲಿ ನಡೀತಾ ಇತ್ತು ಅನ್ನೋದನ್ನು ಕೂಡ ಅವ್ರು ಹೇಳಿದ್ದಾರೆ. ಒಂದು MP quarters, ಜೊತೆಗೆ ಹೊಳೆನರಸೀಪುರದ ಮನೆ, ಜೊತೆಗೆ ಬಸವನಗುಡಿಯ ಮನೆ, ಇವೆಲ್ಲವೂ ಕೂಡ ಇದೇ ಈ ಥರದ ತಾಣಗಳು ಇವರೆಲ್ಲ ಮಾಡೋದಕ್ಕೆ. ಜೊತೆಗೆ ಎಷ್ಟು ಕಾರ್ಯಕರ್ತರು ಇವರು ಡ್ರೈವರ್ ಕಾರ್ತಿಕ್ ಏನಾದರೂ ಮನೆಯಿಂದ ಹೊರಗಿದ್ರೆ ಎಷ್ಟೋ ಕಾರ್ಯಕರ್ತೆಯರು ಇವರು ಮನೆಗೆ ಬಂದರೆ ಹತ್ಕೊಂಡು ಹೋಗ್ಬಿಡ್ತಿದ್ರಂತೆ. ಎಷ್ಟು ಕೆಟ್ಟ ಮನುಷ್ಯನಪ್ಪ ಅಂತ. ಕೆಲವೊಂದು ಸರಿ ಆರಂಭದಲ್ಲಿ ಇದೇ ಡ್ರೈವರ್ ಕಾರ್ತಿಕ್ಕಿಗೆ ಗೊತ್ತಾಗ್ತಿರ್ಲಿಲ್ವಂತ ಯಾಕೆ ಹತ್ಕೊಂಡು ಹೋಗ್ತಿದ್ದಾರೆ ಅಂತ. ಬಟ್ ಒಳಗೇನಾದರೂ ಹೋದರೆ ಇವ್ರ ಮನೆಗೆ ಅವ್ರನ್ನ ಆ ರೀತಿಯಾಗಿ ಲೈಂಗಿಕವಾಗಿ ಬಳಸ್ಕೊಂಡು ಅವ್ರನ್ನ ಕಳಿಸ್ಬಿಡ್ತಾ ಇದ್ರಂತ. ಅದಕ್ಕೋಸ್ಕರವೇ ಎಷ್ಟೋ ಹೆಣ್ಮಕ್ಳು ಇವ್ರ ಮನೆ ಒಳಗೆ ಹೋದರೆ ಹತ್ಕೊಂಡು ಹೋಗ್ಬಿಡ್ತಾ ಇದ್ರಂತೆ. ಸೊ ರೇವಣ್ಣ ಇದೇ ತಂದೆಯ ವಯಸ್ಸು, ಈಗಾಗಲೇ ಅವ್ರಿಗಾಗಲೇ ಇಳಿ ವಯಸ್ಸು. ಈಗ ಅದು ಯಾವ ರೀತಿಯಾದಂಥ, ಅದಕ್ಕೆ ಯಾವ ಪದವನ್ನು ಬಳಸ್ತೇವೆ ಗೊತ್ತಿಲ್ಲ, ಅದು ಯಾವ ರೀತಿಯಾದಂಥ ಈ ಕನ್ನಡದಲ್ಲಿ ತುಂಬ ಡೌನ್ ಟು ಪದ ಇದೆ, ತುಂಬ ಕೀಳು ಮಟ್ಟದ ಪದ ಅದು, ಚೂಲು ಅನ್ನೋದು ಪದ. ಆ ಥರದ ಪದಗಳನ್ನು ಬಳಸ್ಬಿಡ್ಬೇಕಪ್ಪ ಅಂತ ಅನಿಸ್ಬಿಡುತ್ತೆ. ಯಾಕೆಂದರೆ ಇದೇ ರೇವಣ್ಣ ಅವ್ರ ಬಗ್ಗೆ ಮತ್ತೊಂದು ಆರೋಪವನ್ನು ಮಾಡಿರೋದು, ಇದೇ ಮುನ್ಸಿಪಾಲ್ಟಿಯ ಸ್ವೀಪರ್ಗಳನ್ನು ಕೂಡ ಬಿಡ್ತಾ ಇರಲಿಲ್ಲ ಅಂತ. ಒಬ್ಬ ಸಂಸದ ಅಥವಾ ಒಬ್ಬ ಮಾಜಿ ಮಂತ್ರಿ ಮುನ್ಸಿಪಾಲ್ಟಿಯ ಪೌರ ಕಾರ್ಮಿಕರನ್ನು ಕೂಡ ಬಳಸ್ಕೊಳ್ತಾ ಇದ್ರು ಅಂದರೆ ಎಷ್ಟೋ ಹೆಣ್ಮಕ್ಳು ಅವ್ರ ಮನೆಗೆ ಬಂದವರೆಲ್ಲ ಒಳಗೆ ಕಸ ಹೊಡಿಲಿಕ್ಕೂ ಕೂಡ, ಅವ್ರ ಮನೆ ಒಳಗೆ ಕಸ ಹೊಡಿಲಿಕ್ಕೂ ಕೂಡ ಭಯ ಆಗ್ತಾಯಿತ್ತಂತೆ. ಎಲ್ಲಿ ಕೈ ಹಿಡಿದು ಎಳೆದು ಬಿಡ್ತಾರೋ, ಎಲ್ಲಿ ನಮ್ಮನ್ನು ಕೆಟ್ಟದಾಗ ಬಳಸ್ಕೊಳಕ್ಕೆ ಹೋಗ್ತಾರೋ, ಸಮಾಜದ ಮುಂದೆ ಹೇಳೋ ಹಾಗಿಲ್ಲ. ದೊಡ್ಡ ಘನತೆ, ದೊಡ್ಡ ಗೌರವ ಉಳ್ಳಂಥ ವ್ಯಕ್ತಿಗಳು ಇವ್ರ ಎದುರಿಗೆ ಈ ಥರದ ವಿಷಯಗಳನ್ನು ಹೇಳ್ಕೊಳ್ಳೋಕ್ಕೆ ಹೊರಗೆ ಬಂದು ಹೇಳ್ಕೊಳ್ಳೋಂಗೂ ಇಲ್ಲ, ಬಿಡೋಂಗೂ ಇಲ್ಲ. ಈ ಥರದ ಸಂಕಷ್ಟ ಪರಿಸ್ಥಿತಿ. ಅದಕ್ಕೆ ಹೇಳಿದ್ದೆ, ಹೆಣ್ಣು ಮಕ್ಕಳಿಗೆ ಕಣ್ಣೀರು ಹಾಕ್ಸಿದ್ರೆ ಯಾರೂ ಉದ್ಧಾರ ಆಗಲ್ಲ ಅಂತ. ಅದೇ ಪರಿಸ್ಥಿತಿ ಈಗ ಅವ್ರಿಗೆ ಬಂದಿರೋದು. ಈ ಥರದ ಅನ್ಯಾಯಗಳನ್ನು ಮಾಡಿದ್ದಕ್ಕಾಗಿ ಈ ಥರ ಬಂದಿರೋದು ಅಂತ. ಜೊತೆಗೆ ಇದೆಲ್ಲವೂ ಒಂದು ಕಡೆ ಇರಲಿ, ಯಾಕೆ ಇಷ್ಟೊಂದು ಸೇಡು, ಇಷ್ಟೊಂದು ಸಿಟ್ಟು ಬಂತು ಅನ್ನೋದಕ್ಕೂ ನಾನು ಮೇಯ್ನಾಗಿ ಇದೇ ಡ್ರೈವರ್ ಕಾರ್ತಿಕ್ ಮತ್ತೊಮ್ಮೆ ಮಾತನಾಡಬೇಕಾದ್ರೆ ಹೇಳಿರೋದು.
ಈ ಮನುಷ್ಯ ಆರಂಭದಲ್ಲಿ ಕೆಲಸಕ್ಕೆ ಸೇರಿಕೊಂಡಾಗ ನಾರ್ಮಲ್ ಆಗಿದೆ. ಅದಾದಮೇಲೆ ಜೊತೆ ಜೊತೆ ಕೆಲಸ ಮಾಡ್ತಾ ಡ್ರೈವರ್ ಕಾರ್ತಿಕ್ ಒಂದಿಷ್ಟು ಆಸ್ತಿಗಳನ್ನು ಕೂಡ ಮಾಡ್ಕೊಂಡಿದ್ದಾನೆ, ಹೈನುಗಾರಿಕೆ ಮಾಡಿದ್ದಾನೆ, ಜೊತೆಗೆ ಕುರಿ ಸಾಕಾಣಿಕೆ ಕೂಡ ಮಾಡ್ಕೊಂಡಿದ್ದಾರೆ. ಮೀಟ್ ಸಪ್ಲೈ ಮಾಡ್ತಾ ಇದ್ರಂತೆ, ಮೀಟ್ ಶಾಪ್ ಕೂಡ ಇದೆ ಅವ್ರದ್ದು ಓನು. ಜೊತೆಗೆ ಒಂದು 13.5 ಎಕರೆ ಸುತ್ತ ಗೌರ್ಮೆಂಟ್ ಜಾಗ ಇರೋ ಮಧ್ಯದಲ್ಲಿ ಒಂದು 13.5 ಎಕರೆ ತೋಟ ಮಾಡ್ಕೊಂಡಿದ್ದಾರೆ. ಇವರು ತುಂಬ ಪ್ಲಾನ್ಡ್. ಯಾವಾಗಲೂ ಈ ಥರದ HD Revanna, Prajwal Revanna ಅವ್ರ ಫ್ಯಾಮಿಲಿಯವ್ರದ್ದು ಏನು ಅಂದರೆ, ಗೌರ್ಮೆಂಟ್ ಜಾಗದಲ್ಲಿ ಯಾರಾದರೂ ಸೈಟ್ ಮಾಡಿದ್ರೆ, ತೋಟಗಳನ್ನು ಮಾಡಿದ್ರೆ ಅದ್ರ ಮೇಲೆ ಕಣ್ಣು ಹಾಕೋದು. ಇವರಿಗೆ ಇದೇ ಸ್ವಂತ ಡ್ರೈವರೇ ಈ ಥರ ಮಾಡಿದ್ದಾನೆ ಅಂದಾಗ ಇವ್ರ ಮೇಲೆ ಒಂದು ಸ್ವಲ್ಪ ಕಣ್ಣು ಬಿದ್ದಿದೆ. ಹಾಗಾಗಿ ಆ ತೋಟವನ್ನು ವಶಪಡಿಸ್ಕೊಳ್ಬೇಕು ಅಂತ ಹೆದರಿಸಿ ಬೆದರಿಸಿ ಆ 13.5 ಎಕರೆ ತೋಟವನ್ನು ಇವ್ರ ಹೆಸ್ರಿಗೆ ಬರ್ಸ್ಕೊಂಡಿರೋದು. ಅದಾದಮೇಲೆ ಇವ್ರ ಮೇಲೆ ಕೋಪ, ದ್ವೇಷ, ಸೇಡು ಇದೆಲ್ಲ ಆಗಿದೆ. ಜೊತೆಗೆ ಇದ್ರ ಮಧ್ಯೆ ಭವಾನಿ ಮೇಡಮ್ಗೆ ಇದೇ ವ್ಯಕ್ತಿ ಡ್ರೈವರ್ ಕಾರ್ತಿಕ್ ಆ ಒಂದಿಷ್ಟು ಫೋಟೋಸ್ಗಳನ್ನು ಕೂಡ ಕಳಿಸಿದಾನಂತೆ. ಆದರೂ ಕೂಡ ಭವಾನಿ ಮೇಡಮ್ ಯಾರ ಹತ್ರನೂ ಹೇಳಬೇಡ, ಏನು ರಿಯಾಕ್ಟ್ ಮಾಡಬೇಡ ಅಂತ ಸೈಲೆಂಟ್ ಆಗಿದ್ದಾರೆ. ಯಾವಾಗ ಈ ಜಮೀನಿನ ಜಗಳಗಳಾಯಿತೋ, ಈತ ಕೆಲಸ ಬಿಟ್ಟನಲ್ಲ, ಅದಾದಮೇಲೆ ಈ ಫೋಟೋಸ್ಗಳು ಇವನ ಹತ್ರ ಇದೆ ಅಂತ ಗೊತ್ತಾಗೆ ಇದೇ ಪ್ರಜ್ವಲ್ ರೇವಣ್ಣ ಅವರು ಕೋರ್ಟಲ್ಲಿ ಸ್ಟೇ ತಂದಿರೋದು. ಇದು ಮ್ಯಾಟ್ರು. ಜೊತೆಗೆ ಈತ ನೇರವಾಗಿ ಅವರಿಂದ ಯಾವ ಫೋಟೋಸ್ಗಳನ್ನು, ವೀಡಿಯೋಸ್ಗಳನ್ನು ಅವ್ರ ಮೊಬೈಲಿಂದ ಕಳಿಸ್ಕೊಂಡಿಲ್ಲ ಅಂತ ಈಗ ಹೇಳ್ತಾ ಇದ್ದಾನೆ. ಅವ್ರ ಹತ್ರ ಸ್ಯಾಮ್ಸಂಗ್ ಎಡ್ಜ್ ಅನ್ನೋ ಮೊಬೈಲ್ ಇತ್ತು. ಇದೇ ಪ್ರಜ್ವಲ್ ರೇವಣ್ಣ ಅವರ ಬೆಸ್ಟ್ ಫ್ರೆಂಡ್ ಇವನಿಗೆ ಅವೆಲ್ಲ ವೀಡಿಯೋಸು ಫೋಟೋಸ್ನು ಕಳಿಸಿದಂತೆ ಅಧಿಕೃತವಾಗಿ ಅಫಿಷಿಯಲಾಗಿ ಹೇಳ್ಕೊಂಡಿರೋದು ಈಗ. ಹಾಗಾದರೆ ಆ ವ್ಯಕ್ತಿ ಯಾರು ಏನು ಅನ್ನೋದು ಗೊತ್ತಾಗಿಲ್ಲ. ಜೊತೆಗೆ ಅಲ್ಟಿಮೇಟ್ಲಿ ಏನಿದು ಈಗ ಸದ್ಯ ಹಾಗಾದರೆ ಯಾರು ಲೀಕ್ ಮಾಡಿರೋದು ಅನ್ನೋದಕ್ಕೂ ಕೂಡ ಒಂದು ಎಳೆಯನ್ನು ಈತ ಬಿಟ್ಕೊಟ್ಟಿದ್ದಾನೆ. ಅದು ಎಷ್ಟು ಸತ್ಯವೋ ಎಷ್ಟು ಸುಳ್ಳೋ, ಅಥವಾ ಇದೇ ದೇವರಾಜೇಗೌಡ ಅವ್ರನ್ನ ಸಿಕ್ಸ್ ಹಾಕ್ಲಿಕ್ಕೆ ಹೇಳಿದ್ನೋ ಏನೋ ಗೊತ್ತಿಲ್ಲ. ನಾನು ಇದೇ ಲಾಯರ್ ದೇವರಾಜೇಗೌಡ ಅವ್ರ ಹತ್ರ ತೆಗೆದುಕೊಂಡು ಹೋಗಿ ಕೊಟ್ಟಿದ್ದು 4 GB memory ಕಾರ್ಡನ್ನು. ನನ್ನ ಹತ್ರ ಇರೋ ಎಲ್ಲ 2000 ಫೋಟೋ, ವೀಡಿಯೋ, ಆಡಿಯೋಸ್ಗಳನ್ನ ಯಾವುದೂ ಕೊಡಲಿಲ್ಲ. 4 GB memory ಕಾರ್ಡಿಗೆ ಎಷ್ಟು ಫಿಲ್ ಆಗುತ್ತೋ ಅಷ್ಟಷ್ಟೇ ಕೊಟ್ಟಿದ್ದೆ. ಈಗ ಹೊರಗೆ ಲೀಕ್ ಆಗಿರೋ ಎಲ್ಲ ವೀಡಿಯೋಸ್ಗಳು ನಾನೇನು ಕೊಟ್ಟಿದ್ನಲ್ಲ ಅವುಗಳು ಮಾತ್ರ. ಹಾಗಾಗಿ ಡೆಫಿನೆಟ್ಲಿ ನಾನಂತೂ ಲೀಕ್ ಮಾಡಿಲ್ಲ. ಹೊರಗೆ ಲೀಕ್ ಆಗಿರೋ ಎಲ್ಲ ಫೋಟೋಸು ವೀಡಿಯೋಸು ದೇವರಾಜೇಗೌಡ ಅವ್ರಿಗೆ ಕೊಟ್ಟಿರೋ ಫೋಟೋಸ್ ವೀಡಿಯೋಸ್ ಮಾತ್ರ ಅಂತಲೂ ಕೂಡ ಹೇಳಿದ್ದಾರೆ. ಜೊತೆಗೆ ಕುಮಾರಸ್ವಾಮಿಗೂ ದೇವರಾಜೇಗೌಡ ಅವರು ತುಂಬ ಕ್ಲೋಸ್ ಆಗಿದ್ದರು, ಮೇ ಬಿ ಕುಮಾರಸ್ವಾಮಿ ಅವರೇ ಮಾಡಿಸಿರ್ಬೋದಾ ಅನ್ನೋ ರೀತಿಯಾಗೂ ಕೂಡ ಮಾತನಾಡಿದ್ರು. ಇದು ಇನ್ನೊಂದಿಷ್ಟು ಬೆಚ್ಚಿ ಬೀಳಿಸುವ ಸಂಗತಿ. ಜೊತೆಗೆ ಈತ ಪಾಸ್ಪೋರ್ಟೇ ಇಲ್ವಂತೆ, ಇನ್ನು ಮಲೇಷಿಯಾಗೆ ಹೋಗೋ ಕಥೆಯಲ್ಲಿ ನನ್ನ ಹತ್ರ ಪಾಸ್ಪೋರ್ಟೇ ಇಲ್ಲ, ಇಲ್ಲಿವರೆಗೂ ಇಲ್ಲೇ ಇದ್ದೆ, ಪೊಲೀಸ್ ಅವರು ಸೆಕ್ಯೂರಿಟಿ ಹಾಕಿದ್ರು, ನಮ್ಮ ಮನೇಲೇ ಇದ್ದರು, ನಾನು ಅಲ್ಲೇ ಇದ್ದೆ, ಯಾವ ಮಲೇಷಿಯಾಗೆ ಹೋಗಿಲ್ಲ ಅಂತಲೂ ಕೂಡ ಹೇಳ್ತಾ ಇದ್ದಾನೆ. ಇದು ಎಷ್ಟು ಸತ್ಯವೋ ಸುಳ್ಳೋ ಗೊತ್ತಿಲ್ಲ. ಇದಿಷ್ಟು ಕತೆಗಳು. ಆದರೆ ನಾನು ಮತ್ತೆ ಆರಂಭದಿಂದ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯಾವ ರೀತಿಯಾಗಿ ಹೆಣ್ಣುಮಕ್ಕಳನ್ನು ಎಷ್ಟು ಆಗುತ್ತೋ ಸಾಧ್ಯವಾಗುತ್ತೋ ಅಷ್ಟು ಕೂಡ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡ್ರು ಇಲ್ಲಿ ಎದ್ದು ಕಾಣಿಸುತ್ತೆ. ಹಾಗಾಗಿಯೇ SIT ತನಿಖೆ ಇನ್ನೊಂದಿಷ್ಟು ಚುರುಕುಗೊಂಡು ನ್ಯಾಯಸಮ್ಮತವಾಗಿ ಮಾಡಬೇಕು ಅಂತ ಅನಿಸುತ್ತೆ. ಯಾಕೆಂದರೆ ಈ ಡ್ರೈವರ್ ಕಾರ್ತಿಕ್ ಹೇಳ್ತಾರೆ ಕತೆಗಳೇ ಆಗಿದೆ. ಮನೇಲಿ ಬೇಕು ಅಂತಲೇ CCTV ಕ್ಯಾಮ್ರಾಗಳನ್ನ ಹಾಕ್ಸ್ತಾ ಇರೋದು, ಮುನ್ಸಿಪಾಲ್ಟಿ ಹೆಣ್ಮಕ್ಳನ್ನ ಬಳಸ್ಕೊಂಡಿರೋದು, ಕಂಟ್ರಾಕ್ಟರ್ಗಳು ಟೆಂಡರ್ ಬೇಕು ಅಂತ ಬಳಸ್ಕೊಂಡಿರೋದೆಲ್ಲ ನೀಚ ಬುದ್ಧಿ. ನ್ಯಾಯ ಸಿಗಲೇಬೇಕು.